ನೈಋತ್ಯ ಪದವೀಧರರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಯು ಸೋಮವಾರ ಚನ್ನಗಿರಿ ತಾಲೂಕಿನ ಚನ್ನಗಿರಿ ತಾಲೂಕು ಪಂಚಾಯಿತಿಯ ಮೂರು ಮತಗಟ್ಟೆ ಮತ್ತು ಬಸವಾಪಟ್ಟಣದ ಮೂರು ಮತಗಟ್ಟೆಗಳು ಸೇರಿದಂತೆ ಒಟ್ಟು ಆರು ಮತಗಟ್ಟೆ ಕೇಂದ್ರಗಳಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ನೂತನ ವಧುವರರಾದ ಅಲಕ್ನಾಳ್ ಗ್ರಾಮದ ರಾಕೇಶ್ ಮತ್ತು ಹೆಬ್ಬಳಗೆರೆ ಗ್ರಾಮದ ಮಂಜುಶ್ರೀ ಸೋಮವಾರ ತಮ್ಮ ಬದುಕಿನ ಬಾಳಿಗೆ ಕಾಲಿರಿಸಿದ್ದು, ಮದುವೆ ಮುಹೂರ್ತ ಮುಗಿಸಿ ಚನ್ನಗಿರಿ ತಾಲೂಕು ಪಂಚಾಯಿತಿಯ ಮತಗಟ್ಟೆಗೆ ತೆರಳಿ ನವದಂಪತಿಗಳು ಮತದಾನ ಮಾಡಿದರು. ಈ ಸಂದರ್ಭದಲ್ಲಿ ಆದ್ಯ ನ್ಯೂಸ್ನೊಂದಿಗೆ ರಾಕೇಶ್ ಮತ್ತು ದಂಪತಿಗಳು ಮಾತನಾಡಿದರು.
ನಾವು ಇವತ್ತು ನೂತನವಾಗಿ ದಂಪತಿಗಳಾಗಿ ಇವತ್ತು ನಾವು ನೂತನ ದಂಪತಿಗಳಾಗಿ ಆ, ನಮ್ಮ ಜೀವನನ ಆರಂಭಿಸಿದ್ವಿ.
ಜೋರಾಗಿ. ಜೋರಾಗಿ.
ಇವತ್ತಿನ ದಿನನೇ ಆ, ಸಂವಿಧಾನ ನಮಗೆ ಕೊಟ್ಟಿರುವಂತಹ ಮತದಾನದ ಹಕ್ಕು, ಅದರಲ್ಲೂ ಪ್ರಜ್ಞಾವಂತರು ಮತದಾನ ಮಾಡಲೇಬೇಕಾದಂತಹ ಈ ಒಂದು ಚುನಾವಣೆ ಇದು ಎಮ್ ಎಲ್ ಸಿ ಚುನಾವಣೆ. ಪ್ರಜ್ಞಾವಂತರು ವಿದ್ಯಾವಂತರಿಗೋಸ್ಕರನೇ ವಿದ್ಯಾವಂತರು ವಿದ್ಯಾವಂತರನ್ನ ಆಯ್ಕೆ ಮಾಡಿ ಆ, ಈ ಸಮಾಜದ ಒಳಿತು ಕೆಡುಕುಗಳ ಬಗ್ಗೆ ಚಿಂತಕರ ಮನೆ, ಚಿಂತಕರ ಚಾವಡಿ ಅಥವಾ ಬುದ್ಧಿವಂತರ ಮನೆ ಮೇಲ್ಮನೆಗೆ ಆ, ಆಯ್ಕೆ ಮಾಡಿ ಕಳಿಸುವಂಥ ಹಕ್ಕನ್ನ ಸಂವಿಧಾನ ನಮ್ಮೆಲ್ರಿಗೂ ಕೊಟ್ಟಿದೆ. ಆ ಸಂವಿಧಾನ ಕೊಟ್ಟಂಥ ಹಕ್ಕನ್ನ ನಾವಿಬ್ರು ಇವತ್ತು ಚಲಾಯಿಸಿದೀವಿ. ಮತದಾನ ಮಾಡ್ತಕ್ಕಂಥದ್ದು ಒಂದು ಪವಿತ್ರ ಕಾರ್ಯ. ಆ ಪುಣ್ಯ ಕಾರ್ಯದಲ್ಲಿ ನಾವಿಬ್ರು ಇವತ್ತು ಭಾಗವಹಿಸಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ.
ಮೇಡಮ್, ಏನು ಅನ್ಸುತ್ತೆ ಮೇಡಮ್, ಈ ಮತದಾನ ಮಾಡಿದ್ದೀರಾ, ಮದುವೆ ಆಗ್ತಿದ್ದಂಗೆನೆ?
ಖುಷಿ ಆಗ್ತಿದೆ. ವಿದ್ಯಾವಂತರಾಗಿ ನಾವು ನಮ್ಮ ಹಕ್ಕನ್ನ ನಾವು ಚಲಾಯಿಸಿದ್ದೀವಿ ಅಂತ ಖುಷಿ ಆಗ್ತಿದೆ.
ಅಲ್ಲ, ಮದುವೆ ಸಂದರ್ಭದಲ್ಲೂ ಸಹ ಬಂದು ಮತದಾನ ಮಾಡಿದ್ದೀರಾ, ಏನು ಅನ್ಸುತ್ತೆ?
ಖುಷಿ ಆಗ್ತಿದೆ ಅಷ್ಟೇ. ಅದು ಇದು ಮುಖ್ಯ ಅಲ್ವಾ ಪ್ರಜಾಪ್ರಭುತ್ವದಲ್ಲಿ, ಹಾಗಾಗಿ.